This is Kids Channel. Please like, share, and subscribe.
ಕರಡಿ ಮತ್ತು ಜೇನುನೊಣಗಳು. ಒಂದು ಹಸಿದ ಕರಡಿ ಆಹಾರವನ್ನು ಹುಡುಕುತ್ತಾ ಕಾಡಿನಲ್ಲಿ ತಿರುಗುತ್ತಿತ್ತು. ಆ ಸಮಯದಲ್ಲಿ ಅಲ್ಲೇ ಪಕ್ಕದಲ್ಲಿ ಇರುವ ಮರದ ಮೇಲೆ ಜೇನುಗೂಡು ಇರುವುದನ್ನು ಕರಡಿಯು ನೋಡಿತು. ಜೇನುಗೂಡನ್ನು ನೋಡಿದ ಕರಡಿಯು ಜೇನುತುಪ್ಪವನ್ನು ಹುಡುಕುವ ಆಶಯದೊಂದಿಗೆ ಜೇನುಗೂಡಿನ ಒಳಗೆ ಇಣುಕಿತು. ಕರಡಿಯನ್ನು ನೋಡಿದ ಜೇನುನೊಣವು ಹಾರಿ ಕರಡಿಯನ್ನು ತೀವ್ರವಾಗಿ ಕುಟುಕಿತು. ಜೇನುನೊಣವು ತೀವ್ರವಾಗಿ ಕುಟುಕಿದ ಕಾರಣದಿಂದ ಕರಡಿ ತುಂಬಾ ಕೋಪಗೊಂಡಿತು. ನಂತರ ಕರಡಿಯು ಜೇನುಗೂಡನ್ನು ಹೊಡೆದು ಅದನ್ನು ನಾಶಮಾಡಲು ಪ್ರಾರಂಭಿಸಿತು. ಕರಡಿಯ ಕೋಪದಿಂದ ಜೇನುಗೂಡು ನಾಶವಾಯಿತು. ಇದರಿಂದ ಜೇನುನೊಣಗಳು ತುಂಬಾ ಕೋಪಗೊಂಡವು. ನಂತರ ಅವುಗಳು ಹಾರಿ ಕರಡಿಯನ್ನು ಕುಟುಕಿದವು. ಕರಡಿ ಅಲ್ಲೇ ಹತ್ತಿರದಲ್ಲಿರುವ ಕೊಳಕ್ಕೆ ಸಾಧ್ಯವಾದಷ್ಟು ವೇಗವಾಗಿ ಓಡಿತು ಮತ್ತು ತನ್ನನ್ನು ತಾನು ಉಳಿಸಿಕೊಳ್ಳಲು ಕರಡಿಯು ನೀರಿಗೆ ಬೇಗನೆ ಹಾರಿತು. ಕರಡಿಯು ನೀರಿಗೆ ಹಾರಿದರೂ ಸಹ ಜೇನುನೊಣಗಳು ಅದನ್ನು ಬಿಡದೆ ಬಹಳ ಕುಟುಕಿದವು. ಕಥೆಯ ನೀತಿ: ಹೆಚ್ಚು ಕೋಪವು ಎಂದಿಗೂ ಒಳ್ಳೆಯದಲ್ಲ.
Thank you for watching.